ಎಲ್ಲರಿಗೂ ನಮಸ್ಕಾರ. jai jawan jai kisan farm ಹೌಸ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಗೆಳೆಯರೇ, ಹಿಂದಿನ ವ್ಲಾಗ್ದಲ್ಲಿ ನಾ ಹೇಳಿದ್ದೆ, ನನ್ನ ತಪ್ಪಿನಿಂದ ಒಂದು ಮರಿಗೆ ಕಾಲು ಮುರಿದಿತ್ತಲ್ಲ, ಅದು ಪ್ರಾಬ್ಲಮ್ ಒಂದು ಸ್ವಲ್ಪ ಜಾಸ್ತಿನೇ ಅನಿಸ್ತಾ ಇದೆ. ನಾನು ಅದಕ್ಕೆ ಪ್ರಯತ್ನ ಮಾತ್ರ ಮಿತಿ ಮೀರಿ ಪಟ್ಟೆ, ಬಟ್ ಅದು ರಿಕವರಿ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಒಬ್ಬರಿಗೆ ಕೊಡ್ತಾ ಇದ್ದೀನಿ, ಅಂದ್ರೆ ಕಟಗರಿಗೆ ಕೊಡ್ತಾ ಇದ್ದೀನಿ. ಬಟ್ ಸ್ವಲ್ಪ ಲಾಸ್ ಆಯ್ತು, ಒಂದು ಎರಡು ಸಾವಿರ. ಬಟ್ ಏನ್ ಮಾಡೋಕ್ಕಾಗತ್ತೆ, ಬಟ್ ನನ್ನಿಂದ ಅದು ರಿಕವರಿ ಆಗ್ತಾ ಇಲ್ಲ. ಮುಂದೆ ಏನಾದರೂ ಜಾಸ್ತಿ ಪ್ರಾಬ್ಲಮ್ ಆಗ್ತದೆ, ಮೇವು ತಿನ್ನೋದು ಬಿಟ್ಟಿದೆ ಇವಾಗ, ಅದಕ್ಕೋಸ್ಕರ ಕಟಗರಿಗೆ ಕೊಡ್ತಾ ಇದ್ದೀನಿ. ಯಾಕೆ ಲಾಸ್ ಅಂತ ಅನ್ಕೊಳ್ಳೇಬೇಕು, ಇದು ಇದು ಲಾಸೇ ಎರಡು ಸಾವಿರ, ಇದು ಒಂದು ಎರಡು ಸಾವಿರ ಲಾಸ್ ಆಯ್ತು. ಆಗ್ಲಿ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಅದೆಲ್ಲ ತಪ್ಪನ್ನ ನಾ ತಿದ್ಕೊಂಡೆ, ಎಲ್ಲ ಎಲ್ಲಿ ಗ್ಯಾಪ್ ಜಾಸ್ತಿ ಇರುತ್ತೆ ಅದನ್ನೆಲ್ಲ ಕ್ಲಿಯರ್ ಮಾಡಿದೆ. ಇನ್ನು ಮುಂದೇನು ಪ್ರಾಬ್ಲಮ್ ಆಗದಂಗೆ ನೋಡ್ತಾ ಇದ್ದೀನಿ. ಉಳ್ಕಿದ ಮರಿ ಎಲ್ಲ ಚೆನ್ನಾಗಿದೆ, ಎಲ್ಲ ವಿಡಿಯೋ ಹಾಕ್ತೀನಿ ಇವಾಗ, ಕೊನೆವರೆಗೂ ನೋಡಿ. ಬಟ್ ಹುಷಾರಾಗಿರಿ, ಯಾವಾಗಿದ್ರು ಈ ಅಟ್ಟದ ಪದ್ಧತಿ ಮಾಡಿದ್ರೆ ಮ್ಯಾಟ್ ಸಿಸ್ಟಮ್ ಮಾಡಿ, ಇಲ್ಲ ನೆಲದಲ್ಲಿ ಮಾತ್ರ ಸೂಪರ್ ಬೆಸ್ಟು, ಕಡಿಮೆ ಕಾಸ್ಟಲ್ಲಿ ಸಡ್ ಆಗತ್ತೆ. ಓಕೆ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್. ಇದೇ ಮರಿ ಅದು ಕೊಟ್ಟಿರೋದು ಕಟ್ಕರಿಗೆ. ಲಾಸ್ ಆಗಿರೋದು ಯಾವ ರೀತಿ ಆಗುತ್ತೆ ಅಂತ ಯಾರೂ ಹಂಚ್ಕೊಳ್ಳಲ್ಲ, ಬಟ್ ನಾನು ಹೇಳಲೇಬೇಕಾದ ವಿಷಯ ಇದು. ನಮ್ಮ ಲಕ್ಕಿ ಬರ್ಡೇ ಮಾಡಿದ್ವಿ, ಆರತಿ ಬೆಳಗ್ಗೆ ಕೇಕ್ ಕಟ್ ಮಾಡಿಸಿದ್ವಿ. ಒಂದು ವರ್ಷ ಕಂಪ್ಲೀಟ್ ಆಯಿತು ನಮ್ಮ ಮನೆಗೆ ಬಂದು. ಹೆಲ್ದಿಯಾಗಿದೆ, ಆ್ಯಕ್ಟಿವ್ ಇದೆ, ಮಾತೆಲ್ಲ ಕಲ್ತಿದೆ ಇವಾಗ. ಇದೊಂದು ಸ್ವಲ್ಪ ಇಂಜೆಕ್ಷನ್ ಮಾಡ್ತಾಯಿದ್ದೀನಿ ಒಂದೆರಡಕ್ಕೆ. ಸ್ಕಿನ್ನದ್ದು ಒಂದು ಪ್ರಾಬ್ಲಮ್ ಇದೆ, ಒಂದು ಸ್ವಲ್ಪ ಬಾಯಿ ಹತ್ರ ನೋವಾಗಿದೆ, ಅದಕ್ಕೋಸ್ಕರ ಅರಶಿನ ಮತ್ತು ಸ್ವಲ್ಪ ಉಪ್ಪು ಹಾಕಿ ಎಣ್ಣೆ, ಒಳ್ಳೆ ಎಣ್ಣೆ ಮಿಕ್ಸ್ ಮಾಡಿ ಹಚ್ಚಿದ್ದೆ ಬಾಯಿಗೆ. ಕಡಿಮೆ ಆಗಿದೆ ಇವಾಗ, ಎರಡು ದಿವಸ ಆಯಿತು. ಲಾಸ್ ಆಗಿರೋ ವಿಷಯ ಯಾರೂ ಹಂಚ್ಕೊಳ್ಳಲ್ಲ, ಬಟ್ ನಾನು ಹಂಚ್ಕೊಂಡೆ ನಿಮ್ಮ ಎದುರಾಗೆ, ನಿಮ್ಮ ಹತ್ರ ಹಂಚ್ಕೊಂಡ್ರೆ ಮನಸ್ಸಿಗೆ ಹಗುರ ಆಗುತ್ತೆ ಅಂತೇಳಿ. ಬಟ್ ಕೆಳಗಡೆ ಮಾಡೋ ಪದ್ಧತಿ ಏನೈತಲ್ಲ ಅದೇ ಬೆಟ್ರು ಅಂತ ಅನಿಸ್ತದೆ. ಇಲ್ಲ ಮಾಡಿದರೆ ಮ್ಯಾಟ್ ಸಿಸ್ಟಮ್ ಮಾಡಬೇಕು. ಕ್ಯಾಲ್ಸಿಯಮ್ಮು ಅದು ಒಂದು ಒಂದು ಮರಿಗಿರಲಿಲ್ಲ, ಕ್ಯಾಲ್ಸಿಯಮ್ ಕೊಡ್ತಾಯಿದ್ದೀನಿ. ಟ್ರೀಟ್ಮೆಂಟ್ ಕೊಡೋದೆಲ್ಲ ಕಾನ್ಫಿಡೆಂಟ್ ಬಂತು, ಬಟ್ಟು ಇನ್ನು ಮುಂದೆ ಯಾವ ರೀತಿ ಮಾಡಬೇಕು ಅನ್ನೋದು ಕಾನ್ಫಿಡೆನ್ಸು ಅದು ಬಂತು. ಯಾಕೆಲ್ಲ ಸೆಡ್ಡಲ್ಲಿ ಎಲ್ಲೆಲ್ಲಿ ಗ್ಯಾಪ್ ಇತ್ತು ಅಲ್ಲೆಲ್ಲ ಪ್ಯಾಕ್ ಮಾಡಿದೆ. ಓಕೆ ಗೆಳೆಯರೇ, ಲಾಸ್ಟ್ವರೆಗೂ ನೋಡಿ, ನಮಸ್ಕಾರ.